ಆಧಾರ್ ಸೀಡಿಂಗ್ನ ಕಂಪ್ಲೀಟ್ ಗೈಡೆನ್ಸ್ ಇದರಲ್ಲಿ ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಆಧಾರ್ ಸೀಡಿಂಗ್ ಮಾಡೋದಕ್ಕೆ ನೀವು ಬ್ಯಾಂಕಿಗೆ ಹೋಗ್ಬೇಕನ್ನೋದೇನಿಲ್ಲ, ನೀವು ನಿಮ್ಮ ಮೊಬೈಲಲ್ಲೇ ಮಾಡ್ಬೋದು. ಅದು ಯಾವ ರೀತಿ ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಅದಕ್ಕೂ
ಅದಕ್ಕೂ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಆಧಾರ್ ಸೀಡಿಂಗ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತಂದರೆ, ನೀವು ಸ್ಕಾಲರ್ಶಿಪ್ಗೆ ಹಾಕ್ಬೇಕು ಅಂತಂದರೆ ಆಧಾರ್ ಸೀಡಿಂಗ್ ಕಂಪಲ್ಸರಿ ಮಾಡಲೇಬೇಕು. ಆಮೇಲೆ ನೀವು ಬ್ಯಾಂಕಿಗೆ ಹೋಗೋದೇ ಬೇಕಿಲ್ಲ, ನಿಮ್ಮ ಮೊಬೈಲಲ್ಲೇ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಮತ್ತು ಈ ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ನೀವೇನು ಮಾಡ್ತೀರಿ, ನಿಮ್ಮ ಬ್ರೌಸರ್ ಯಾವುದಾದ್ರೂ ಗೂಗಲ್ ಕ್ರೋಮ್ ಓಪನ್ ಮಾಡಿ. ಓಪನ್ ಮಾಡಿದರೆ ಅಲ್ಲಿ NPCI ಅಂತ ಒಂದು ಟೈಪ್ ಮಾಡಿ. ಆ ಟೈಪ್ ಮಾಡಿದರೆ ನಿಮಗೆ National Payment Corporation of India ಅಂತ ಒಂದು ತೋರಿಸುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲಿ ಏನು ಮಾಡ್ಬೇಕಂತಂದರೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಫಸ್ಟ್ ಇದರಲ್ಲಿ ಕಸ್ಟಮರ್ ಅಂತ ಮೇಲೆ ಕಾಣ್ತಾ ಇದೆಯಲ್ಲ, ಆ ಕಸ್ಟಮರಲ್ಲಿ ಹೋದರೆ ಕೆಳಗಡೆ ಭಾರತ್ ಆಧಾರ್ ಸೀಡಿಂಗ್ ಎನೇಬಲರ್ ಅಂತಿರುತ್ತೆ ನೋಡಿ, ಭಾರತ್ ಆಧಾರ್ ಸೀಡಿಂಗ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡೋದ್ರಿಂದ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಹತ್ರ ಆಧಾರ್ ಕಾರ್ಡು, ಆಮೇಲೆ ಆ bank account number, bank passbook ನಿಮ್ಮ ಹತ್ರ ಇಟ್ಕೊಳ್ಳಿ ಎಂಟರ್ ಮಾಡೋದಕ್ಕೋಸ್ಕರ. ಎಲ್ಲಿ ಎಂಟರ್ ಮಾಡೋಕೆ ಹೇಳ್ತೀನಿ. ಇದರಲ್ಲಿ welcome to Bharat Aadhaar ಸೀಡಿಂಗಲ್ಲಿ ಏನೇನು ಮಾಡ್ಬೋದು ಅಂದರೆ ಆಧಾರ್ ಸೀಡಿಂಗ್ ಮಾಡ್ಬೋದು. ನೆಕ್ಸ್ಟು ಅಕೌಂಟ್ ಡೀಟೇಲ್ಸ್ ಕೂಡ ನೀವು ಇದರಲ್ಲೇ ಪಡಿಬೋದು. ಕೆಳಗಡೆ ಇದೆಯಲ್ಲ ಅಕೌಂಟ್ ಡೀಟೇಲ್ಸು, ಮತ್ತು ಆಧಾರ್ ಮ್ಯಾಪಿಂಗ್ ಸ್ಟೇಟಸ್ ನೋಡ್ಕೋಬೋದು, ಮ್ಯಾಪಿಂಗ್ ಹಿಸ್ಟ್ರಿ ನೋಡ್ಕೋಬೋದು, ರಿಕ್ವೆಸ್ಟ್ ಸ್ಟೇಟಸ್ ಚೆಕ್ ಮಾಡ್ಬೋದು, ರಿಕ್ವೆಸ್ಟ್ ಸ್ಟೇಟಸ್ ನೀವು ಚೆಕ್ ಮಾಡಬಹುದು. ನೆಕ್ಸ್ಟು ಆಧಾರ್ ಸೀಡಿಂಗಲ್ಲಿ ಹೋದರೆ ನಿಮಗೆ ಆಧಾರ್ ನಂಬರ್, ಆಧಾರ್ದು ನಂಬರ್ ಹಾಕ್ಬೇಕಾಗತ್ತೆ. ನೆಕ್ಸ್ಟು ಸೀಡಿಂಗ್ ಮೇಲೆ ಕ್ಲಿಕ್ ಮಾಡಿ. ಆ ಸೀಡಿಂಗ್ ಫ್ರೆಶ್ ಸೀಡಿಂಗ್ ಅಂತ ಟಿಕ್ ಮಾಡು, ಕಂಪಲ್ಸರಿ ಫ್ರೆಶ್ ಸೀಡಿಂಗ್ ಮೇಲೇ ಕ್ಲಿಕ್ ಮಾಡಿ. ನೆಕ್ಸ್ಟು ಸೆಲೆಕ್ಟ್ ಆದ ಯಾವುದು ಬ್ಯಾಂಕ್ ನಿಮ್ದು ಇರುತ್ತಲ್ಲ, ಯಾವುದು ಬ್ಯಾಂಕಿಗೆ ನೀವು ಸೀಡಿಂಗ್ ಮಾಡೋಕಂತ ಇರ್ತಾರೆ ನಿಮ್ಮ ಬ್ಯಾಂಕು, ಆ ಬ್ಯಾಂಕ್ ಅಕೌಂಟು ನಿಮ್ಮದೇ ಇರಬೇಕು. ಅದೇ ಆಧಾರ್ ಕಾರ್ಡಿಗೆ ಕೂಡ ಅದು ಲಿಂಕ್ ಮಾಡೋದಕ್ಕೋಸ್ಕರ. ಆಮೇಲೆ ಅಕೌಂಟ್ ನಂಬರು ಟೈಪ್ ಮಾಡಿ, ಸೇಮ್ ಟು ಸೇಮ್ ಎರಡು ಟೈಪ್ ಮಾಡೋ, same Aadhaar card account number. Next box ಮೇಲೆ ಟಿಕ್ ಮಾಡಲೇಬೇಕು. ನೆಕ್ಸ್ಟು ಇದು ಕೆಳಗಡೆ ಕ್ಯಾಪ್ಚಾ ಇದೆಲ್ಲ, ಕ್ಯಾಪ್ಚಾ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ಇಷ್ಟು ಮಾಡಿದರೆ ನಿಮಗೆ Aadhaar card seeding ಕಂಪಲ್ಸರಿ ಆಗುತ್ತೆ. ಅದು ಆಧಾರ್ ಕಾರ್ಡ್ ಸೀಡಿಂಗ್ ಆಗಿಲ್ಲ ಅಂತಂದರೆ ನೀವು ನೆಕ್ಸ್ಟ್ ಸ್ಟೇಟಸ್ಸು ನೋಡ್ತಾ ಹೋಗ್ಬೋದು. ಇದೇ ಟೈಪ್ ನಿಮಗೆ ವಿಡಿಯೋ ಬೇಕಂದರೆ ಈ ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ ಕಂಪಲ್ಸರಿ. Thank you.
ನಿಮಗೆ ಕಂಪ್ಯೂಟರಿಗೆ ಸಂಬಂಧಪಟ್ಟ ಹೆಚ್ಚಿನ ವಿಡಿಯೋಗಳು ಬೇಕಂತಂದರೆ ಒಂದು ಪ್ಲೇ ಲಿಸ್ಟ್ ರೆಡಿ ಮಾಡಿದ್ದೀನಿ. ಆ ಪ್ಲೇ ಲಿಸ್ಟ್ ಲಿಂಕನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರಲ್ಲಿ ಓಪನ್ ಆದರೆ ನಿಮಗೆ ಕಂಪ್ಯೂಟರಿಗೆ ಸಂಬಂಧಪಟ್ಟ ಎಲ್ಲ ವೀಡಿಯೋಸ್ಗಳು ಸಿಗ್ತವೆ. ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ.